ಇಂದು ಹಿಂದೂ ಸಂಘಟನೆಯ ಮುಖಂಡ ತುಡುಕೂರು ಮಂಜು ಸುದ್ದಿಗೋಷ್ಠಿ ನಡೆಸಿ, ಆಲ್ದೂರಿನಲ್ಲಿ ಕಳೆದ ಹನ್ನೆರಡು ವರ್ಷಗಳ ಹಿಂದೆ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಹಿಂದೂ ಕಾರ್ಯಕರ್ತರ ಮೇಲೆ ಹಲ್ಲೆ ನಡೆಸಿದ್ದ ಪೊಲೀಸ್ ಅಧಿಕಾರಿ ಸಿಬ್ಬಂದಿ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸಲು ನ್ಯಾಯಾಲಯ ಆದೇಶಿಸಿದೆ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎರಡ್ ಸಾವಿರದ ಹದಿಮೂರರಲ್ಲಿ ಆಲ್ದೂರಿನಲ್ಲಿ ಗಣಪತಿ ವಿಸರ್ಜನೆ ಮಾಡುವ ಸಂದರ್ಭ ಪಟ್ಟಣದ ರಸ್ತೆಯಲ್ಲಿ ಕರ್ಪೂರ ಹಚ್ಚಿದರು, ಮಸೀದಿ ಮುಂದೆ ಪಟಾಕಿ ಸಿಡಿಸಿದರು ಎಂಬ ಕಾರಣಕ್ಕೆ ತುಡುಕೂರು ಮಂಜು, ರಾಕೇಶ್, ಮಂಜುನಾಥ್, ಶ್ರೀಕಾಂತ್, ಲೋಕೇಶ್, ಮಧು, ಕೃಷ್ಣಪ್ಪ ಇವರ ಮೇಲೆ ಸುಳ್ಳು ಮೊಕದ್ದಮೆ ದಾಖಲಿಸಿ ಆಲ್ದೂರು ಪೊಲೀಸ್ ಠಾಣೆಯಲ್ಲಿ ಪೊಲೀಸರು ಮನಸೋ ಇಚ್ಛೆ ಥಳಿಸಿದ್ರು. ನಮ್ಮ ಮೇಲೆ ಕೊಲೆ ಯತ್ನ ಮಾಡಿದ್ದನ್ನು ನಾವು ಜಿಲ್ಲಾ ನ್ಯಾಯಾಲಯದಲ್ಲಿ ಪ್ರಶ್ನಿಸಿದ್ವು. ಸತತ ಹನ್ನೆರಡು ವರ್ಷಗಳ ಕಾನೂನು ಹೋರಾಟದ ಬಳಿಕ ಅಂದಿನ ಆಲ್ದೂರು ಎಸ್ಐ ಆಗಿದ್ದ ಕಬ್ಬಾಳ್ ರಾಜ್, ಸಿಪಿಐ ಕೃಷ್ಣರಾಜು, ಪೊಲೀಸ್ ಸಿಬ್ಬಂದಿಯಾದ ಮಂಜಪ್ಪ, ಪ್ರವೀಣ್, ನಿಂಗೇಗೌಡ, ಮಹೇಶ್, ಇಲಿಯಾಸ್, ಜಗದೀಶ್ ನಾಯ್ಕ, ಚಂದ್ರೇಗೌಡ ಇವರ ಮೇಲೆ ಭಾರತೀಯ ದಂಡ ಸಂಹಿತೆ ವಿವಿಧ ಕಾಲಂಗಳಲ್ಲಿ ಎಲ್ಲರ ಮೇಲೂ ಪ್ರತ್ಯೇಕವಾಗಿ ಮೊಕದ್ದಮೆ ದಾಖಲಿಸಲು ನ್ಯಾಯಾಧೀಶರು ಆದೇಶಿಸಿದ್ದಾರೆ. ನಮ್ಮ ಪರವಾಗಿ ಎಚ್ ಎಂ ಸುಧಾಕರ್ ರವರು ವಾದ ಮಂಡಿಸಿದ್ದರು. ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ ಎಂಬುದು ಈ ಪ್ರಕರಣದಲ್ಲಿ ಸಾಬೀತಾಗಿದೆ. ಆರೋಪಿಗಳ ಮೇಲೆ ಕಠಿಣ ಕಾನೂನು ಶಿಕ್ಷೆಯಾಗಬೇಕೆಂದು ಆಗ್ರಹಿಸುತ್ತೇನೆ ಎಂದರು.
ವಿಷಯ ಪೊಲೀಸ್ ಸಿಬ್ಬಂದಿಯವರ ಮೇಲೆ ಕೊಲೆಯತ್ನ ಮೊಕದ್ದಮೆ ನ್ಯಾಯಾಲಯದಲ್ಲಿ ದಾಖಲಾಗಿರುವ ಬಗ್ಗೆ. ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಆಲ್ದೂರಿನಲ್ಲಿ ದಿನಾಂಕ ಐದು ಒಂಬತ್ತು ಎರಡು ಸಾವಿರದ ಹದಿಮೂರರಂದು ಗಣೇಶ ವಿಸರ್ಜನೆ ಸಮಾರಂಭದ ಸಂದರ್ಭದಲ್ಲಿ ಮೆರವಣಿಗೆ ಮೂಲಕ ಬರುತ್ತಿದ್ದ ಗಣಪತಿ ದೇವರಿಗೆ ರಸ್ತೆಯಲ್ಲಿ ಕರ್ಪೂರ ಹಚ್ಚುತ್ತಿದ್ದನ್ನು ಕಂಡು ತುಡುಕೂರು ಮಂಜು, ರಾಕೇಶ್ ಹಳಿಯೂರ್, ಮಂಜುನಾಥ್, ಶ್ರೀಕಾಂತ್, ಲೋಕೇಶ್ ದೊಡ್ಡಮಾಗರಳ್ಳಿ, ಮಧು ದೊಡ್ಡಮಾಗರಳ್ಳಿ, ಕೃಷ್ಣಪ್ಪ ಗಾಳಿಗಂಡಿ ಇವರುಗಳಾದ ನಮ್ಮ ಮೇಲೆ ಮಸೀದಿ ಮುಂದೆ ಪಟಾಕಿ ಸಿಡಿಸಿದರೆಂದು ಉದ್ದೇಶಪೂರ್ವಕವಾಗಿ ಸುಳ್ಳು ಮೊಕದ್ದಮೆಯಲ್ಲಿ ನೂರ ನಲವತ್ತ್ಮೂರು, ನೂರ ನಲವತ್ತೇಳು, ಮುನ್ನೂರ ಮೂವತ್ತ್ಮೂರು, ನೂರ ಐವತ್ತ್ಮೂರು ಎ, ಮುನ್ನೂರ ಏಳು ಆರ್ ಬಾರ್ ಡಬ್ಲ್ಯೂ ಸೆಕ್ಷನ್ ನೂರ ನಲವತ್ತೊಂಬತ್ತು one forty nine of I P C ದಾಖಲಿಸಿ ಮನಸೋ ಇಚ್ಛೆ ನಮ್ಮನ್ನು ಆಲ್ದೂರು ಪೊಲೀಸ್ ಠಾಣೆಯಲ್ಲಿ ಥಳಿಸಿ ಕೆಳಕಂಡ ಸಬ್ ಇನ್ಸ್ಪೆಕ್ಟರ್ ಹಾಗೂ ವೃತ್ತ ನಿರೀಕ್ಷಕರು ಹಾಗೂ ಪೊಲೀಸ್ ಸಿಬ್ಬಂದಿ ವರ್ಗದವರು ಕೊಲೆಗೆ ಯತ್ನಿಸಿದಲ್ಲದೆ ಒಂದು ತಿಂಗಳ ಕಾಲ ನಮ್ಮನ್ನು ಜೈಲಿನಲ್ಲಿಟ್ಟು ನಂತರ ಬೇಲ್ ಮೇಲೆ ದಿನಾಂಕ ಆರು ಹತ್ತು ಎರಡು ಸಾವಿರದ ಹದಿಮೂರರಂದು ಜೈಲಿನಿಂದ ಹೊರಗೆ ಬಂದಿರುತ್ತೇವೆ. ನಂತರ ನಮ್ಮ ಮೇಲೆ ಕೊಲೆ ಪ್ರಯತ್ನ ಮಾಡಿದ್ದನ್ನು ಪ್ರಶ್ನಿಸಿ ಅಂದಿನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರನ್ನು ಸಲ್ಲಿಸಿದರೂ ಯಾವುದೇ ಕ್ರಮ ಕೈಗೊಂಡಿರುವುದಿಲ್ಲ. ನಂತರ ಜಿಲ್ಲಾ ನ್ಯಾಯಾಲಯದಲ್ಲಿ ದೂರು ಸಲ್ಲಿಸಿದ ಪರಿಣಾಮ ಪಿ ಸಿ ಆರ್ ನಂಬರ್ ಐನೂರ ಮೂವತ್ತ್ನಾಲ್ಕು ಬಾರ್ ಎರಡು ಸಾವಿರದ ಹದಿನಾಲ್ಕರಂತೆ ಕೇಸ್ ದಾಖಲಿಸಿ ಸತತವಾಗಿ ಹನ್ನೆರಡು ವರ್ಷಗಳ ಹೋರಾಟ ಮತ್ತು ಖ್ಯಾತ ವಕೀಲರಾದ ಎಚ್ ಎಂ ಸುಧಾಕರ್ ಅವರ ಪರಿಶ್ರಮದಿಂದ ಅಂದಿನ ಆಲ್ದೂರು ಪೊಲೀಸ್ ಠಾಣೆಯ ಠಾಣಾಧಿಕಾರ ಅಧಿಕಾರಿಯಾದಂತಹ ಕಬ್ಬಳ್ರಾಜ್, ಅಂದಿನ ಗ್ರಾಮಾಂತರ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಆದಂತಹ ಕೃಷ್ಣರಾಜು, ಪೊಲೀಸ್ ಸಿಬ್ಬಂದಿಯವರಾದ ಮಂಜಪ್ಪ, ಪ್ರವೀಣ್, ನಿಂಗೇಗೌಡ, ಮಹೇಶ್, ಇಲಿಯಾಸ್, ಜಗ್ ಜಗದೀಶ್ ನಾಯಕ್, ಚಂದ್ರೇಗೌಡ ಇವರುಗಳ ಮೇಲೆ ಸಿ ಸಿ ನಂಬರ್ ಸಾವಿರದ ಆರುನೂರ ಮೂವತ್ತ್ಮೂರು ಬಾರ್ ಇಪ್ಪತ್ತೈದು, ಸಾವಿರದ ಆರುನೂರ ಮೂವತ್ತೆಂಟು ಬಾರ್ ಇಪ್ಪತ್ತೈದು, ಸಾವಿರದ ಆರುನೂರ ಮೂವತ್ತೇಳು ಬಾರ್ ಇಪ್ಪತ್ತೈದು, ಸಾವಿರದ ಆರುನೂರ ಮೂವತ್ತೊಂಬತ್ತು ಬಾರ್ ಇಪ್ಪತ್ತೈದು ಹಾಗೂ ಇನ್ನೂ ಮೂರು ಸಿ ಸಿ ಮತ್ತೆ ಇದೆ ಪ್ರತ್ಯೇಕವಾಗಿ. ಒಟ್ಟು ಏಳು ಸಿ ಸಿಯಲ್ಲಿ ಆಗಿದೆ. ಹಾಗೂ ಇತರೆ ಸಿ ಸಿ ನಂಬರ್ನಲ್ಲಿ ಮುನ್ನೂರ ಇಪ್ಪತ್ತ್ಮೂರು, ಮುನ್ನೂರ ಇಪ್ಪತ್ತ್ನಾಲ್ಕು, ಮುನ್ನೂರ ನಲವತ್ತೊಂದು, ಐನೂರ ನಾಲ್ಕು, ಐನೂರ ಆರು, ಮುನ್ನೂರ ಏಳು, ನೂರ ಒಂಬತ್ತು R bar W section one forty nine of I P C ಮೂಲಕ ಘನ ಜಿಲ್ಲಾ ನ್ಯಾಯಾಲಯದ ನ್ಯಾಯಾಧೀಶರಾದ ಅನುರಾಧ ಎಚ್ ಡಿ ಇವರ ಆದೇಶದ ಮೇರೆಗೆ ಏಳು ಪ್ರತ್ಯೇಕವಾಗಿ ಮೊಕದ್ದಮೆ ದಾಖಲಾಗಿದೆ. ಸತತ ಹನ್ನೆರಡು ವರ್ಷಗಳ ನ್ಯಾಯಾಲಯದಲ್ಲಿ ನಡೆಸಿದ ಹೋರಾಟಕ್ಕೆ ಹಾಗೂ ಖ್ಯಾತ ವಕೀಲರಾದ ಎಚ್ ಎಂ ಸುಧಾಕರ್ ಅವರ ಪರಿಶ್ರಮಕ್ಕೆ ಇಂದು ನ್ಯಾಯ ಸಿಕ್ಕಿದೆ. ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ ಎಂದು ಈ ಮೂಲಕ ಮತ್ತೊಮ್ಮೆ ಸಾಬೀತಾಗಿದೆ ಹಾಗೂ ಇವರುಗಳ ಮೇಲೆ ಕಠಿಣವಾದ ಶಿಕ್ಷೆಯಾಗಲಿ ಎಂದು ಈ ಮೂಲಕ ಕೇಳಿಕೊಳ್ಳುತ್ತೇವೆ. ಕೇವಲ ನಮ್ಮ ಜಯ ಅಲ್ಲ, ಪೂರ್ಣ ಪ್ರಮಾಣದಲ್ಲಿ ಆಲ್ದೂರಿನ ಜನತೆಗೆ ಸಿಕ್ಕಂಥ ಜಯ ಅಂತಲೇ ಹೇಳ್ಬೋದು. ಏಕೆಂದರೆ ನಮಗೆ ಪ್ರತಿ ಅವತ್ತಾದಂಥ ಇನ್ಸಿಡೆಂಟಲ್ಲಿ ಪಕ್ಷಾತೀತವಾಗಿ ಆಲ್ದೂರಿನ ಎಲ್ಲ ಜನರು ನಮಗೆ ಅದನ್ನು ಅವ್ರ ಹೃದಯ ಮಿಡಿದಿತ್ತು, ಜೊತೆಗೆ ಬಂದು ನಮ್ಮ ಜೊತೆ ನಿಂತಿದ್ರು. ಈ ಈ ಜಯನ ಅವರಿಗೂ ಕೂಡ ನಾವು ಸಲ್ಲಿಸ್ತೀವಿ. ಏನು ಎರಡು ಸಾವಿರದ ಹದಿಮೂರು ಹದಿಮೂರಿನಲ್ಲಿ ಒಂಬತ್ತನೇ ತಿಂಗಳು ಹದಿನೈದನೇ ತಾರೀಕು ಆಲ್ದೂರಿನಲ್ಲಿ ಗಣಪತಿ ಮೆರವಣಿಗೆ ಇರುತ್ತೆ. ಆ ಗ ಗಣಪತಿ ಮೆರವಣಿಗೆ ಸಂದರ್ಭದಲ್ಲಿ ಆಲ್ದೂರಿನ ನಮ್ಮ ಒಂದು ಸ್ನೇಹಿತರ ತಂಡ ಗಣಪತಿ ಮೆರವಣಿಗೆ ಸಮಯದಲ್ಲಿ ರಸ್ತೆಯಲ್ಲಿ ಕರ್ಪೂರ ಹಚ್ತಾ ಇರ್ತೇವೆ ದೇವರಿಗೆ ಅಂತೇಳಿ. ಕರ್ಪೂರವನ್ನು ಹಚ್ಚುವಂಥದ್ದು ಹಿಂದೂ ಧರ್ಮದಲ್ಲಿ ಒಂದು ವಾಡಿಕೆ, ಅದೊಂದು ಪ್ರತೀತಿ. ಅದನ್ನೇ ಇಟ್ಕೊಂಡು ನಾವು ಮಸೀದಿ ಮುಂದೆ ಪಟಾಕಿಯನ್ನು ಸಿಡಿಸಿದ್ವಿ, ಮಸೀದಿ ಮುಂದೆ ಕರ್ಪೂರ ಹಚ್ಚಿದ್ವಿ ಅಂತೇಳಿ ಸುಳ್ಳು ಆರೋಪ ಮಾಡಿ ಅವತ್ತಿನ ಏನು ಸಬ್ ಇನ್ಸ್ಪೆಕ್ಟರ್ ಇದ್ದರು ಕಬಳ್ರಾಜು ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ಕೃಷ್ಣರಾಜು ಅವರು ನಮ್ಮನ್ನು ಏಕಾಏಕಿ ಬಂದು ಅಲ್ಲಿ ಹಲ್ಲೆ ಮಾಡಿ ಲಾಠಿಯಲ್ಲಿ ಹೊಡೆದು ನಂತರ ನಮ್ಮನ್ನು ಪೊಲೀಸ್ ಸ್ಟೇಷನ್ನಿಗೆ ಕರ್ಕೊಂಡು ಹೋಗಿದ್ದಲ್ದಲೆ ಪೊಲೀಸ್ ಸ್ಟೇಷನಲ್ಲಿ ನಮ್ಮ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡ್ತಾರೆ. ಕೇವಲ ಮಾರಣಾಂತಿಕವಾಗಿ ಹಲ್ಲೆ ಮಾಡಲ್ಲ, ಬದಲಾಗಿ ಇದ್ದಂಥ ಸಿಬ್ಬಂದಿಗಳಿಗೆ ಹೇಳ್ತಾರೆ, ಇವ್ರನ್ನ ಸಾಯಿಸ್ರು, ಇವ್ರನ್ನ ಯಾಕೆ ಉಳಿಸ್ತೀರಾ, ಇವ್ರನ್ನೆಲ್ಲ ತಗೊಂಡು ಇವ್ರ ಹೆಣನ ಆಚೆ ಬಿಸಾಕನ, ಎಲ್ಲರ ಬಿಸಾಕ್ ಬರೋಣ, ಈ ಥರದ ಎಲ್ಲ ಮಾತುಗಳನ್ನು ಆಡ್ತಾರೆ. ನಾವು ನಂತರ ನಮ್ಮನ್ನು ಸುಳ್ಳು ಮೊಕದ್ದಮೆ ನಮ್ಮ ಮೇಲೆ ಬರೀ ಕರ್ಪೂರ ಕಚ್ಚಿದ್ದಕ್ಕೆ ನಮಗೆ ಅಟೆಂಪ್ಟು ಮರ್ಡರ್ ಕೇಸ್ ಹಾಕಿದರು. ಯಾವ ರೀತಿ ಇದೆ ನೋಡಿ, ಅಟೆಂಪ್ಟು ಮರ್ಡರ್ ಕೇಸ್ ನಮಗೆ ಹಾಕಿದ್ರು ಕರ್ಪೂರ ಕಚ್ಚಿದ್ದಕ್ಕೆ. ಇವತ್ತು ಕರ್ಮ ರಿಟರ್ನ್ಸ್ ಅನ್ನೋದು ಏನಿರುತ್ತೆ ಅದು ಭಾಳ ದಿನ ಇರಲ್ಲಂತೆ. ಹನ್ನೆರಡು ವರ್ಷ ಸತತ ಹೋರಾಟ ನಮ್ಮದು. ಹನ್ನೆರಡು ವರ್ಷ ನಮ್ಮ ಖ್ಯಾತ ವಕೀಲರಾದಂಥ ಎಚ್ ಎಂ ಸುಧಾಕರ್ ಅವರ ಪರಿಶ್ರಮನೂ ಕೂಡ ಇದೆ ಇದರಲ್ಲಿ. ಅವರ ಪರಿಶ್ರಮದಿಂದ ಇವತ್ತು ಹನ್ನೆರಡು ವರ್ಷಗಳ ನಂತರ ಇವತ್ತು ಅವರಿಗೆ attempt to murder case book ಆಗಿದೆ. ಏಳು ಜನನ ಅರೆಸ್ಟ್ ಮಾಡ್ತಾರೆ. ಏಳು ಜನನ ಅರೆಸ್ಟ್ ಮಾಡಿ ಯಾವ ರೀತಿ ಅರೆಸ್ಟ್ ಮಾಡ್ತಾರೆ ಅಂದರೆ, ಕೆಲವರು ಮನೆಗೆ ಹೋಗ್ತಿದ್ದಂಥವ್ರನ್ನ ಬೈಕಲ್ಲಿ ಹೋಗ್ತಿದ್ರೆ ಜೀಪಲ್ಲಿ, ಫಿಲ್ಮಿ ಸ್ಟೈಲಲ್ಲಿ ಜೀಪಲ್ಲಿ ಬೈಕಿಗೆ ಗುದ್ದೋದು, ಗುದ್ಬಿಟ್ಟು ಕೆಳಗೆ ಬೀಳಿಸಿ ಅವ್ರನ್ನ ಎತ್ತಾಕ ಬಂದು ಅವ್ರನ್ನ ಸ್ಟೇಷನಲ್ಲಿ ಅವ್ರ ಮೇಲೂ ಮಾರಣಾಂತಿಕ ಹಲ್ಲೆ ಮಾಡ್ತಾರೆ. ಪಾಪ ನಮ್ಮ ಜೊತೆ ಇವತ್ತು ಮಧು ಅಂತೇಳಿ ದೊಡ್ಡಮಗಳಳ್ಳಿ ಅವರು ಇಲ್ಲ, ಅವರು ಅವರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅವರು ಆತ್ಮಕ್ಕೂ ಕೂಡ ಇವತ್ತು ಶಾಂತಿ ಸಿಕ್ಕಿದೆ ಅಂತೇಳಿ ಹೇಳ್ಬೋದು. ಜೊತೆಗೆ ಇವತ್ತು ಹೋರಾಟದಲ್ಲಿ ಏನು ಅವ್ರ ಮೇಲೆ ಅಟೆಂಪ್ಟು ಮರ್ಡರ್ ಕೇಸು ಪ್ರತ್ಯೇಕವಾಗಿ ಏಳು ಪ್ರಕರಣಗಳು ದಾಖಲಾಗಿದೆ. ಅದು ಆಲ್ದೂರು ಜನತೆಗೆ ಈ ಜಯವನ್ನು ನಾವು ಸಂದಿಸ್ತೀವಿ ಸಲ್ಲಿಸ್ತೀವಿ. ಯಾಕೆ ಗೊತ್ತಾ, ಆವತ್ತು ಆಲ್ದೂರಿನ ಜನತೆ ಪಕ್ಷಾತೀತವಾಗಿ ನಮ್ಮ ಜೊತೆ ನಿಂತಿದ್ರು. ನಮ್ಮ ಜೊತೆ ನಿಂತು ಪಾಪ ಅವರೆಲ್ಲ ಕಣ್ಣೀರು ಹಾಕಿದ್ರು ಅವತ್ತು. ಈ ಥರ ನಿಮ್ಮ ಮೇಲೆ ಹಲ್ಲೆ ಮಾಡಿದ್ರಲ್ಲ, ನಿಮ್ಮನ್ನು ಕೊಲೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರಲ್ಲ ಅಂತೇಳಿ ಆಕ್ರೋಶ ವ್ಯಕ್ತಪಡಿಸಿ ನಮ್ಮ ಜೊತೆ ನಿಂತಿದ್ದ ಪರಿಣಾಮ ಇವತ್ತು ನಮ್ಮ ಜಯ ಸಿಕ್ಕಿದೆ. ನಾವು ಈ ಮಾಧ್ಯಮದ ಮೂಲಕ ನಾವು ಕೇಳ್ಕೊಳೋದೇನು ಅಂದರೆ, ಅವರಿಗೆ ಕಠಿಣ ಕಠಿಣ ಶಿಕ್ಷೆ, ಅವರಿಗೆ ತ್ರೀ not seven ಅಡಿಯಲ್ಲಿ ಏನು ಬರುತ್ತೆ ಶಿಕ್ಷೆ ಅದನ್ನು ಕಠಿಣವಾಗಿ ಅವರಿಗೆ ಹಾಕಬೇಕು. ಇದರಲ್ಲಿ ಒಟ್ಟು ಒಂಬತ್ತು ಜನ ಪೊಲೀಸ್ ಸಿಬ್ಬಂದಿ ಮೇಲೆ ಪ್ರಕರಣ ದಾಖಲಾಗಿದೆ. ನಾವು ಇದನ್ನು ನಮಗೆ ಸಿಕ್ಕ ಜಯ ಅಂತೇಳಿ ನಾವು ಭಾಳ ಖುಷಿಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕಬ್ಬಾಳ್ರಾಜ್ ಅಂತೇಳಿ ಸಬ್ ಇನ್ಸ್ಪೆಕ್ಟ್ರು, ಅವತ್ತಿನ ಸಬ್ ಇನ್ಸ್ಪೆಕ್ಟ್ರು, ಮತ್ತು ಕೃಷ್ಣರಾಜು ಅಂತೇಳಿ ಅವತ್ತಿನ ಸರ್ಕಲ್ ಇನ್ಸ್ಪೆಕ್ಟ್ರ್ ಇದ್ದರು. ಆಮೇಲೆ ಮಹೇಶ್ ಅಂತೇಳಿ, ಹಾಗೆ ಜಗದೀಶ್ ನಾಯಕು, ಪ್ರವೀಣ್, ಇಲಿಯಾಸು, ನಿಂಗೇಗೌಡ, ಚಂದ್ರೇಗೌಡ, ಮಂಜಪ್ಪ, ಇಷ್ಟು ಜನದ ಮೇಲೆ ಪ್ರಕರಣ ದಾಖಲಾಗಿದೆ. ಇವರು ನ್ಯಾಯಾಲಯಕ್ಕೆ ಡಿಸೆಂಬರ್ ತಿಂಗಳಿನಲ್ಲಿ ನ್ಯಾಯಾಲಯಕ್ಕೆ ಹಾಜರಾಗಬೇಕು ಅಂತ ಕೂಡ ಘನ ನ್ಯಾಯಾಲಯ ಅವರಿಗೆ ಆದೇಶ ಮಾಡಿದೆ.
ಸುದ್ದಿಗೋಷ್ಠಿಯಲ್ಲಿ ರಾಕೇಶ್, ಮಂಜುನಾಥ್, ಕೃಷ್ಣಪ್ಪ ಇದ್ದರು.
Aisiri Today, voice of democracy.